왜냐? 왜냐? 몰라. 그래서. 뭐 얘기하나? ಮೀಡಿಯಾಗ <muchas> ಬರಬೇಕು Si O timing Sipi tad ಒಬ್ರು ಆತ್ಮಹತ್ಯೆ ಮಾಡ್ಕೊಂಡಿದಾರೋ ಇಲ್ಲ ಏನಾಗಿದೆ ಗೊತ್ತಿಲ್ಲ ಯಾಕಂದ್ರೆ ಗೊತ್ತಿಲ್ಲದೆ ವಿಚಾರನ ನಾವು ಮಾತಾಡಬಾರ್ದು ಹತ್ರ ಕೆರೆನಲ್ಲಿ ಬಿದ್ದು ತೀರೋಗಿದ್ದಾರೆ ಆದ್ರಿಂದ ಅವ್ರ ನಾನು ಊರಲ್ಲಿ ಇರ್ಲಿಲ್ಲ ಆಚೆ ಇದ್ದೆ ನಾನು ದೂರ ಇದ್ದೆ ನನಗೆ ವಿಚಾರ ಗೊತ್ತಾದ್ಮೇಲೆ ರಾತ್ರಿ ಬ್ಯಾಂಗ್ಳೂರಿಗೆ ಒಂದೂವರೆಗೆ ರಾತ್ರಿ ಬಂದೆ ನಾನು ರಾತ್ರಿ ನಾನು ಬರಕ್ ಮುಂಚೆನೆ ನಾನು ನಮ್ಮ ಮುಖ್ಯಮಂತ್ರಿಗಳಾದಂತ ಅವ್ರ ಹತ್ರ ಮಾತಾಡಿದೀನಿ ಆಮೇಲೆ ನಮ್ಮ ಡೆಪ್ಟಿ ಸಿ ಎಂ ಡಿ ಕೆ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ ಮುಖ್ಯವಾಗಿ ನಮ್ಮ ಸುರೇಶ್ ಅವರು ನನ್ನ ಹತ್ರ ಮಾತಾಡಿದ್ರು ನಾನು ಅವ್ರ ಹತ್ರ ಎರಡು ಮೂರು ಸಲ ಈ ವಿಚಾರದಲ್ಲಿ ಮಾತಾಡಿದೆ ಆಮೇಲೆ ನಮ್ಮ ನಜೀರ್ ಅಣ್ಣ ಅವರದ್ದು ಮಾಹಿತಿಗೆಲ್ಲ ಕೊಟ್ಟಿದ್ದೀವಿ ಎಲ್ಲರಿಗೂ ಇದು ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಆಗಬೇಕು ಇಲ್ಲ ಅವರು ಇದಕ್ಕೆ ಸೆನ್ಸಸ್ಗೆ ಹಾಕಿರೋದ್ರಿಂದ ಮನೆಯಲ್ಲಿ ಏಲೋ ವಿಚಾರದಲ್ಲಿ ಸೆನ್ಸಸ್ಗೆ ಹಾಕಿರೋದ್ರಿಂದ ಅವರು ಟ್ರೆಸ್ ಆಗಿ ಈ ಥರ ಮಾಡ್ಕೊಂಡಿದಾರಾ ಅನ್ನೋದು ಒಂದು ಕಡೆ ಮನೆಯವರಾದರೆ ಇನ್ನೊಂದು ಕಡೆ ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಆಗಬೇಕು ಅದು ಪೊಲೀಸ್ ಡಿಪಾರ್ಟ್ಮೆಂಟು ಎನ್ಕ್ವೈರಿ ಮಾಡುತ್ತೆ ಮಾಡಿದಾಗ ಪೂರ್ತಿ ಪ್ರಮಾಣದ ಇದು ಬಂದಾಗ ಒಂದು ವೇಳೆ ಯಾರಾದರೂ ತಪ್ಪಸ್ಥರಾಗಿ ಇವ್ರಿಗೇನಾದರೂ ಪ್ರೆಜರ್ ಮಾಡಿ ಏನಾದರೂ ಮಾಡಿದರೆ ಖಂಡಿತವಾಗ್ಲೂ ಅವರನ್ನು ಶಿಕ್ಷೆಗೆ ಒಳಪಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ನಾವು ಮಾಡೇ ಮಾಡ್ತೀವಿ ಬಿಡುವಂಥ ಪ್ರಶ್ನೆಯೇ ಇಲ್ಲ ಇಲ್ಲಾಂದರೆ ಪೊಲೀಸ್ ಎನ್ಕ್ವೈರಿ ಬರೋವರೆಗೂ ನಾವು ವೆಯ್ಟ್ ಮಾಡಿ ಏನಾಗಬೇಕು ಅಂತಿದೆ ಆಮೇಲೆ ಇನ್ನೊಂದು ಅವ್ರ ಮನೆಯಲ್ಲಿ ಅವ್ರ ಮನೆಗೆ ನಮ್ಮ ಮುಖ್ಯಮಂತ್ರಿಗಳು ಡೆಪ್ಟಿ ಸಿ ಎಮ್ಮು ನಜೀರ್ ಅಣ್ಣ ಅವರು ಸುರೇಶ್ ಅಣ್ಣ ಅವರು ಹೇಳಿರೋ ಪ್ರಕಾರವಾಗಿ ಅವ್ರ ಕೆಲಸ ಏನಿದೆ ಅವ್ರ ಮನೆಯಲ್ಲಿ ಅವ್ರು ಯಾರು ಒಪ್ಕೊಳ್ಳದ್ರು ಕೊಡುವಂಥ ಕೆಲಸವನ್ನ ಮೊದಲನೇ ಪ್ರಯಾರಿಟಿಯಲ್ಲಿ ಮಾಡ್ತೀವಿ ಆಮೇಲೆ ಅವರಿಗೆ ಧನ ಏನು ಇವತ್ತು ಸೆನ್ಸಸ್ಗಾಕಿ ಅವರು ತೀರ್ಕೊಂಡಿದ್ದಾರೆ ಅದರಿಂದ ಪರಿಹಾರ ಧನ ಏನು ಕೊಡಬೇಕು ಅವರಿಗೆ ಅನ್ನೋದನ್ನು ಸರ್ಕಾರ ತೀರ್ಮಾನ ಮಾಡುತ್ತೆ ಅದನ್ನು ಆದಷ್ಟು ಬೇಗ ಕೊಡಿಸುವಂಥ ಕೆಲಸ ಮಾಡ್ತೀವಿ ಏನೇ ಕೊಟ್ಟರು ನಾವು ಏನೇ ಮಾಡಿದ್ರೂ ಒಂದು ಪ್ರಾಣವನ್ನು ಕಳ್ಕೊಂಡಿದ್ದೀವಿ ಅದು ದುಃಖವಾದಂಥ ಒಂದು ವಿಚಾರ ಪ್ರಾಣವನ್ನು ಕಳ್ಕೊಂಡಿದ್ದೀವಿ ದುಃಖವಾದಂಥ ವಿಚಾರ ಅಂತ ಆಗಬಾರ್ದಾಗಿತ್ತು ಏನೇ ಇದ್ರೂ ಅವ್ರಿಗೂ ಕಷ್ಟ ಇದ್ದರೂ ಒಂದು ಟೀಚರ್ ಇದ್ದಾರೆ ಒಂದು ಹತ್ತು ಜನಕ್ಕೆ ಬುದ್ಧಿ ಹೇಳುವಂತವ್ರು ಅವರು ಯಾರಿಗಾದ್ರೂ ಒಂದು ಗಮನಕ್ಕೆ ತರಬೇಕಾಗಿತ್ತು ನನಗೆ ಈ ತರ ಪ್ರಜರ್ ಇದೆ ಈ ತರ ಸಮಸ್ಯೆ ಇದೆ ಇಂಥದ್ದು ಇದೆ ಅಂತ ಹೇಳಿದಾಗ ಮಕ್ಕಳ ಹತ್ರನೋ ಯಂದು ಇಲ್ಲ ಈ ಏರಿಯಾದಲ್ಲಿರ್ತಕ್ಕಂಥ ಯಾರೋ ಮುಖಂಡ್ರ ಹತ್ರನೋ ಇಲ್ಲ ನಮ್ಮ ಮಸೀದಿ ಮುತ್ತುವಳ್ಳಿ ಹತ್ರನೋ ಯಾರೋ ತಂದಿದ್ರೆ ಅವರು ಅದಕ್ಕೆ ಏನಾದರೂ ಒಂದು ಪರಿಹಾರ ತುಂಬಾ ಜನ ನನ್ನ ಹತ್ರ ಕೇಳ್ಕೊಂಡ್ರು ಸೆನ್ಸಸ್ಗೆ ಹಾಕ್ದಾಗ ಏನಂತ ಕೇಳ್ಕೊಂಡ್ರು ಸರ್ ನನಗೆ ಹೆಲ್ತ್ ಸರಿ ಇಲ್ಲ ನನ್ಗೆ ಆಪರೇಷನ್ ಆಗಿದೆ ನನಗೆ ಏಜು ಫಿಫ್ಟಿ ಏಯ್ಟ್ ಆಗಿದೆ ನನ್ಗೆ ಫಿಫ್ಟಿ ನೈನ್ ಏಜ್ ಆಗಿದೆ ಸರ್ ಈ ಟೈಮಲ್ಲಿ ನಾನು ನಡೆಯಕ್ಕೆ ಆಗೋದಿಲ್ಲ ಹೆಲ್ತ್ ನನಗೆ ಕರೆಕ್ಟ್ ಆಗಿಲ್ಲ ನನ್ನ ಸೆನ್ಸಸ್ ಬೇಡ ನನ್ಗೆ ತೆಗೆದ್ಬಿಡಿ ಸರ್ ಅಂತ ಹೇಳಿದ್ರು ತುಂಬಾ ಜನಗೆ ಅದರ ತೆಗೆಸ್ಕೊಟ್ಟೆ ಅಂದರೆ ವರ್ಜಿನಲ್ಲಾಗಿ ಎಲ್ಪ್ ಮಾಡಿದ್ವಿ ಯಾಕಂದರೆ ಹೆಲ್ತ್ ಇಶ್ಯೂ ಇತ್ತು ಆಪರೇಷನ್ಸ್ ಆಗಿದೆ ಕೆಲವರಿಗೆ ಕಾಲುಗಳು ಇಂಥವ್ರನ್ನೆಲ್ಲ ನಾವು ಜೆಂಟ್ಸ್ಗೂ ತೆಗೆದಿದ್ದೀವಿ ಲೇಡೀಸ್ಗೂ ಬೇಡ ಅಂತ ಸೆನ್ಸಸ್ತಾಯಿದ್ವಿ ಆ ರೀತಿಯಲ್ಲಿ ಇದ್ದಾಗ ಇವರು ಯಾರಾದರೂ ನಮ್ಮ ಮುಖಂಡರಿಗೆ ಹೇಳಿದ್ರು ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಕೌನ್ಸಿಲರ್ಗೂ ಯಾರಿಗಾದ್ರೂ ಹೇಳಿದ್ರು ಆ ಕೆಲಸವನ್ನು ನಾವು ಮಾಡ್ತಾ ಇದ್ವಿ ಒಟ್ಟಿನಲ್ಲಿ ಒರ್ಜಿನಲ್ ಆಗಿ ಆಗಬಾರ್ದಾಗಿರುವಂಥ ಘಟನೆ ಒಂದು ಆಗಿದೆ ಅದು ನಮಗೂ ದುಃಖ ಆಗಿದೆ ಅವ್ರ ಫ್ಯಾಮಿಲಿಗೂ ದುಃಖ ಆಗಿದೆ ಆ ಎಲ್ಲ ದೇವರು ಅವರಿಗೆ ದುಃಖವನ್ನು ಬರೆಸುವಂಥ ಶಕ್ತಿ ಅವ್ರಿಗೆ ಮನೆಯವ್ರಿಗೆ ಕೊಡಲಿ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅವ್ರ ಮನೆಗೆ ಸಹಾಯಕ್ಕಾಗಿ ನಾನಾಗ್ಬೋದು ನಮ್ಮ ಸರ್ಕಾರ ಆಗ್ಬೋದು ನಮ್ಮ ಸುರೇಶ್ ಅಣ್ಣವ್ರಾಗ್ಬೋದು ನಜೀರಾಣವರಾಗ್ಬೋದು ನಾವೆಲ್ಲರೂ ಅವರು ಪರವಾಗಿರ್ತೀವಿ ಅವರು ಅವರಿಗೆ ಉದ್ಯೋಗ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅವ್ರ ಫ್ಯಾಮ್ಲಿಗೆ ಆ ಅಮ್ಮನ ಏನು ಇವತ್ತು ತಿರೋಗಿದ್ದಾರೆ ಮೇಡಮ್ ಅವರು ಮೇಡಮ್ ಅವ್ರ ಕೆಲಸವನ್ನು ಅವ್ರ ಮನೆಗೆ ಸಿಗುವಂಥ ಕೆಲಸವನ್ನು ಮಾಡ್ತೀವಿ ಅವ್ರಿಗೆ ಪರಿಹಾರ ಧನವನ್ನು ಸಿಗುವಂಥ ಕೆಲಸವನ್ನು ಖಂಡಿತವಾಗಲೂ ನಾವು ಮಾಡೇ ಮಾಡ್ತೀವಿ ಇನ್ನೊಂದು ಮುಖ್ಯವಾಗಿ ಪೊಲೀಸು ಎನ್ಕ್ವೈರಿ ನಡೀತಾ ಇದೆ ಇದರ ಮೇಲೆ ಎನ್ಕ್ವೈರಿ ಅಂದ್ರೆ ಪೊಲೀಸರು ಏನಾಗಿದೆ ಹೆಂಗಾಗಿದೆ ಅಂತ ನಮ್ಮ ಹತ್ರನೂ ಕೆಲವೊಂದು ಮಾಹಿತಿಗಳು ಸಿಕ್ಕಿದಾವೆ ಪೊಲೀಸ್ ಡಿಪಾರ್ಟ್ಮೆಂಟು ಎನ್ಕ್ವೈರಿ ಮಾಡಿ ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಮಾಡಿ ಅವ್ರು ಆಚೆ ತಂದಾಗ ಆ ಮಾಹಿತಿಗಳನ್ನ ನಮ್ಗೆ ಕೊಡ್ತಾರೆ ಆವಾಗ ವಿವರವಾದಂಥ ಮಾಹಿತಿಯನ್ನು ನಿಮಗೆ ಕೊಡ್ತೀವಿ